ಚೇತನ್ ಹಾಗೂ ಅಗಸ್ತ್ಯ ಪಾಳು ಮನೆಯ ಒಳಗೆ ಹೋಗಲು ನಿರ್ಧರಿಸಿದರು. ಆನಂದ್ ಹೊರಗೆ ನಿಂತು ಯಾರಾದರೂ ಬರುವರೇ ಎಂದು ನೋಡಿಕೊಳ್ಳುತ್ತಿದ್ದನು. ಅಗಸ್ತ್ಯ ಹಾಗೂ ಚೇತನ್ ಪಾಳು ಮನೆಯ ಹತ್ತಿರ ನಡೆದು ಹೋಗುತ್ತಿದ್ದರು. ದಾರಿಯಲ್ಲಿ ಮುಳ್ಳುಗಳು ಹೆಚ್ಚಾಗಿದ್ದವು. ಸಂಜೆ ಸೂರ್ಯಾಸ್ತದ ಸಮಯ ಹತ್ತಿರ ಬರುತ್ತಿತ್ತು. ಚೇತನ್ ನಡೆಯುವಾಗ ಎಡವಿದನು. ಅದನ್ನು ನೋಡಿ ಅಗಸ್ತ್ಯ, ಹುಷಾರಾಗಿ ಬನ್ನಿ ಚೇತನ್ ಎಂದನು. ಇಬ್ಬರೂ ನಡೆದು ಬಂದು ಆ ಪಾಳು ಮನೆಯ ಬಾಗಿಲನ್ನು ತೆರೆದರು. ಅದು ಸುಲಭವಾಗಿ ತೆರೆದುಕೊಂಡಿತು. ಇಬ್ಬರಿಗೂ ಆಶ್ಚರ್ಯ. ಹಾಗೆ ಒಳಗೆ ಬಂದರು. ಇಬ್ಬರೂ ಒಂದು ಕ್ಷಣ ಸ್ತಬ್ಧವಾದರು. ಕಾರಣ, ಹೊರಗಿನಿಂದ ಪಾಳು ಮನೆಯಂತೆ ಕಾಣುವ ಆ ಮನೆ ಒಳಗೆ ಬಂದು ನೋಡಿದರೆ ಅರಮನೆಯಂತೆ ಕಂಗೊಳಿಸುತ್ತಿತ್ತು. ಅನ್ಬಿಲೀವಬಲ್! ಇದೇನಿದು, ಹೊರಗೆ ಪಾಳು ಮನೆ ಥರ ಇದೆ, ಒಳಗಡೆ ಅರಮನೆ. ಯಾರು ಇರಬಹುದು ಈ ಮನೆ ಒಳಗೆ? ಯಾರೋ ಮೋಸ ಮಾಡೋಕೆ ಅಂತಾನೇ ಇಲ್ಲಿ ವಾಸ ಇದ್ದಾರೆ ಸರ್, ನಮ್ಮ ಕಣ್ಣಲ್ಲಿ ನಾವೇ ನಂಬೋಕ್ಕಾಗ್ತಿಲ್ಲ ಎಂದು ಮನೆಯ ಸೌಂದರ್ಯವನ್ನು ವರ್ಣಿಸಿದನು ಚೇತನ್. ಹೌದು ಚೇತನ್, ಆ ಹೊಂಗಿರಣ ಎಸ್ಟೇಟ್ನಂತೆ ಈ ಮನೆ ಸಹ ರಹಸ್ಯಗಳನ್ನು ತನ್ನ ಒಡಲಿನಲ್ಲಿಟ್ಟುಕೊಂಡಿದೆ. ಮೊದಲು ಇದರಲ್ಲಿ ಏನಿದೆ ಅಂತ ತಿಳ್ಕೊಂಡ್ರೆ ಆ ಎಸ್ಟೇಟ್ ರಹಸ್ಯ ತಾನಾಗಿಯೇ ಹೊರಗೆ ಬರುತ್ತೆ ಎಂದನು ಅಗಸ್ತ್ಯ. ಹೀಗೆ ಮನೆಯ ಒಳಗೆ ಎಲ್ಲವನ್ನು ಸೂಕ್ಷ್ಮವಾಗಿ ಅಗಸ್ತ್ಯ ಹಾಗೂ ಚೇತನ್ ಪರಿಶೀಲಿಸುತ್ತಿದ್ದರು. ಚೇತನ್ ಆ ಮಂತ್ರವಾದಿ ಹಾಗೂ ಹರ್ಷವರ್ಧನ್ ಚಂದ್ರಶೇಖರ್ ಕುಳಿತು ಮಾತನಾಡುತ್ತಿದ್ದ ರೂಮ್ನ ಬಳಿ ಹೋದನು. ರೂಮ್ ಖಾಲಿ ಇತ್ತು. ಹೊರಗಿನಿಂದಲೇ ರೂಮ್ ಒಳಗೆ ಇಣುಕಿ ನೋಡಿದ ಚೇತನ್ಗೆ ಅಸ್ಥಿ ಪಂಜರಗಳು ಕಂಡವು. ಕೂಡಲೇ ಸರ್ ಬನ್ನಿ ಇಲ್ಲಿ ಎಂದು ಕೂಗಿದನು. ಚೇತನ್ ಕೂಗಿದ ಶಬ್ದ ಕೇಳಿ ಚೇತನ್ ಬಳಿ ಬಂದ ಅಗಸ್ತ್ಯ, ಏನಾಯಿತು ಚೇತನ್, ಯಾಕೆ ಕೂಗ್ತಿದ್ದೀರಾ ಎಂದು ಕೇಳಿದನು. ಸರ್, ಒಳಗ್ ನೋಡಿ ಎಷ್ಟೊಂದು ಅಸ್ಥಿ ಪಂಜರಗಳಿವೆ ಎಂದನು ಚೇತನ್. ಚೇತನ್ ಹಾಗೆ ಹೇಳುತ್ತಿದ್ದಂತೆ ಬಾಗಿಲು ತೆರೆದು ಒಳಹೋದನು ಅಗಸ್ತ್ಯ. ನೋಡಿದವನೇ ದಿಗ್ಭ್ರಮೆಗೊಂಡನು. ಅಗಸ್ತ್ಯನ ಹಿಂದೆ ಚೇತನ್ ಬಂದನು. ಏನ್ ಚೇತನ್ ಇದೆಯಲ್ಲ, ಯಾರು ಮಾಡಿರೋದು ಈ ರೀತಿ ಕೇಳಿದನು ಅಗಸ್ತ್ಯ. ಸರ್, ಒಬ್ಬ ಮಂತ್ರವಾದಿ ಬಂದ ಅಂತ ಹೇಳಿದ್ನಲ್ಲ, ಅವನೇ ಇದನ್ನೆಲ್ಲ ಮಾಡಿರೋದು. ನಿಮ್ಮ ತಂದೆ ಮತ್ತೆ ಚಂದ್ರಶೇಖರ್ ಇಬ್ಬರು ಈ ಮಂತ್ರವಾದಿಯಿಂದ ಏನೋ ಮಾಡಿಸೋಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಅದು ಏನು ಅಂತ ತಿಳ್ಕೋಬೇಕು ಎಂದನು ಚೇತನ್. ಚೇತನ್, ಈ ರೂಮ್ನ ಪ್ರತಿ ಮೂಲೆಯನ್ನೂ ಹುಡುಕಿ, ಯಾವುದೇ ಕ್ಲೂ ಸಿಕ್ಕರೂ ಅದನ್ನು ಬಿಡಬೇಡಿ, ಕಮ್ ಸರ್ಚ್ ಎಂದನು ಅಗಸ್ತ್ಯ. ಅಗಸ್ತ್ಯನ ಮಾತಿನಂತೆ ಆ ರೂಮ್ನ ಪ್ರತಿ ಜಾಗದಲ್ಲೂ ಚೇತನ್ ಹುಡುಕಾಟ ನಡೆಸುತ್ತಿದ್ದನು. ಸುಳಿವಿಗಾಗಿ ಹುಡುಕಾಡುತ್ತಿದ್ದ ಚೇತನ್ ಕಣ್ಣಿಗೆ ಕ್ಯಾಲೆಂಡರ್ ಮೇಲೆ ಬರೆದಿದ್ದ ಬರವಣಿಗೆಗಳು ಕಂಡಿತು. ಅದನ್ನು ನೋಡಿದವನೇ, ಸರ್, ಕ್ಯಾಲೆಂಡರ್ ಮೇಲೆ ಏನೋ ಬರ್ದಿದೆ ಎಂದನು. ತಾನು ಹುಡುಕಾಡುತ್ತಿದ್ದ ಜಾಗ ಬಿಟ್ಟು ಚೇತನ್ ಬಳಿ ಬಂದ ಅಗಸ್ತ್ಯ, ಎಲ್ಲಿ ಚೇತನ್, ಏನೋ ಬರ್ದಿದೆ ಅಂತ ಹೇಳಿದ್ರಿ ಎಂದು ಕೇಳಿದನು. ಅಲ್ಲಿ ನೋಡಿ ಸರ್, ಕ್ಯಾಲೆಂಡರ್ ಮೇಲೆ ಏನೋ ಬರ್ದಿದೆ ಎಂದನು ಚೇತನ್. ಚೇತನ್ ಹಾಗೆ ಹೇಳಿದ ಕೂಡಲೇ ಅಗಸ್ತ್ಯ ಕ್ಯಾಲೆಂಡರ್ ಬಳಿ ಹೋದನು. ಚೇತನ್ ಸಹ ಅಗಸ್ತ್ಯನ ಜೊತೆ ಹೋದನು. ಕ್ಯಾಲೆಂಡರ್ ಮೇಲೆ ಬರೆದಿದ್ದ ಬರವಣಿಗೆ ನೋಡಿ ಇಬ್ಬರೂ ಬೆಚ್ಚಿದರು. ಕ್ಯಾಲೆಂಡರ್ ಮೇಲೆ ಈ ರೀತಿ ಬರೆಯಲಾಗಿತ್ತು, ಈ ದಿನದಂದು ಆತ್ಮದ ಬಂಧನ ಮಾಡಬೇಕು. ಇದನ್ನು ನೋಡಿ ಚೇತನ್, ನೀವು ಹೇಳಿದ ಹಾಗೆ ಮಂತ್ರವಾದಿ ಏನೋ ಪ್ಲಾನ್ ಮಾಡಿದಾನೆ, ನಮ್ಮಪ್ಪ ಮತ್ತೆ ಆ ಚಂದ್ರಶೇಖರ್ ಏನೋ ನಡೆಸ್ತಾ ಇದ್ದಾರೆ ಅಂತ ನನಗೆ ಅನಿಸ್ತಿದೆ ಎಂದನು ಅಗಸ್ತ್ಯ. ಸರ್, ಆತ್ಮದ ಬಂಧನ ಅಂತ ಇದೆ, ಯಾರ ಆತ್ಮ ಅಂತ ತಿಳ್ಕೋಬೇಕು? ಸರ್, ಹುಣ್ಣಿಮೆ ದಿನ ಮಾರ್ಕ್ ಮಾಡಿದ್ದಾರೆ ನೋಡಿ, ಅವರು ಹುಣ್ಣಿಮೆ ದಿನ ಆತ್ಮನ ಬಂದೀ ಮಾಡೋಕೆ ಪ್ಲಾನ್ ಮಾಡಿದ್ದಾರೆ ಎಂದನು ಚೇತನ್. ಹಾಗಾದ್ರೆ ಅದನ್ನ ತಿಳ್ಕೊಳ್ಳೋಕೆ ನಿಮ್ಮಿಂದ ಮಾತ್ರ ಸಾಧ್ಯ. ಹೇಗಾದ್ರೂ ಮಾಡಿ ಹುಣ್ಣಿಮೆ ದಿನ ಬಂದಿ ಆಗ್ತಿರೋ ಆತ್ಮ ಯಾರದು ಅಂತ ತಿಳ್ಕೊಳ್ಳಿ ಎಂದನು ಅಗಸ್ತ್ಯ. ಸರಿ ಸರ್, ಆಯಿತು, ನಾನೇನಾದರೂ ಬೇರೆ ಕ್ಲೂ ಸಿಗುತ್ತಾ ನೋಡ್ತೀನಿ ಎಂದು ಪುನಃ ರೂಮ್ನ ಪ್ರತಿ ಇಂಚನ್ನು ಹುಡುಕತೊಡಗಿದನು ಚೇತನ್. ಅದೇ ಸಮಯಕ್ಕೆ ಅಗಸ್ತ್ಯನಿಗೆ ಆನಂದ ಕರೆ ಮಾಡಿದನು. ಹೆಲೋ ಹೇಳು ಆನಂದ್ ಎಂದನು ಅಗಸ್ತ್ಯ. ಮನೆಯ ಒಳಗೆ ಯಾರೋ ಬರ್ತಿದ್ದಾರೆ, ನೀವು ಬೇಗ ಆಚೆ ಬನ್ನಿ, ಅವರು ಮುಂದೆ ಡೋರ್ನಿಂದ ಬರ್ತಿದ್ದಾರೆ, ನೀವು ಬೇರೆ ಜಾಗದಿಂದ ಬನ್ನಿ, ನಾನಿಲ್ಲೇ ಹೊರಗಿರ್ತೀನಿ, ಬೇಗ ಎಂದನು ಆನಂದ್. ಚೇತನ್ ಮನೆಯ ಒಳಗೆ ಯಾರೋ ಬರ್ತಿದ್ದಾರಂತೆ, ಬನ್ನಿ ನಾವು ಹೋಗಬೇಕು ಎಂದನು ಅಗಸ್ತ್ಯ. ಸರ್, ಇಲ್ಲಿ ಒಂದು ಫೋಟೋ ಮತ್ತೆ ಒಂದು ಲೆಟರ್ ಇದೆ ಎಂದನು ಚೇತನ್. ಈಗ ಅದಕ್ಕೆಲ್ಲ ಟೈಮ್ ಇಲ್ಲ, ಅವರು ನಮ್ಮನ್ನು ನೋಡಿದ್ರೆ ಕಷ್ಟ, ಬೇಗ ಬನ್ನಿ, ನಾಳೆ ಬಂದು ನೋಡೋಣ ಎಂದನು ಅಗಸ್ತ್ಯ. ಇಬ್ಬರೂ ಹೊರ ಹೋಗಲು ಹೆಣಕಾಡುತ್ತಿದ್ದರು.
ಚೇತನ್ ಅವರು ಫ್ರಂಟ್ ಡೋರಲ್ಲಿ ಬರ್ತಿದ್ದಾರಂತೆ, ನಾವು ಬ್ಯಾಕ್ ಡೋರ್ ಇದ್ರೆ ಅಲ್ಲಿಂದ ಹೋಗೋಣ ಬನ್ನಿ ಎಂದನು ಅಗಸ್ತ್ಯ. ಇಬ್ಬರೂ ಅವರಿಗೆ ಕಾಣದಂತೆ ಮನೆಯ ಒಳಗಿನಿಂದ ಹೊರಬಂದರು. ಆನಂದ್ ಇವರಿಬ್ಬರ ಬರುವಿಕೆಗಾಗಿ ಕಾಯುತ್ತಿದ್ದನು. ಅವರು ಬಂದ ಕೂಡಲೇ, ಅಗಸ್ತ್ಯ, ಅವರು ನಿಮ್ಮನ್ನ ನೋಡಿಲ್ಲ ಅಲ್ವಾ ಎಂದು ಕೇಳಿದನು. ಇಲ್ಲ, ನೋಡಿಲ್ಲ, ನಾವು ಹಿಂದಿನ ಬಾಗಿಲಿನಿಂದ ಬಂದ್ವಿ ಎಂದನು ಅಗಸ್ತ್ಯ. ಏನಾದರೂ ಕ್ಲೂ ಸಿಕ್ತಾ ಕೇಳಿದನು ಆನಂದ್. ಹಾ, ಬರೋ ಹುಣ್ಣಿಮೆ ದಿನ ಯಾವುದೋ ಆತ್ಮನ ಬಂದೀ ಮಾಡೋಕೆ ಪ್ಲಾನ್ ಮಾಡಿದ್ದಾರೆ ಎಂದನು ಅಗಸ್ತ್ಯ. ಏನು, ಆತ್ಮನ ಬಂದಿ ಮಾಡ್ತಾರಾ? ಯಾರಾತ್ಮ ಎಂದು ಆಶ್ಚರ್ಯದಿಂದ ಕೇಳಿದನು ಆನಂದ್. ಯಾರದು ಅಂತ ಗೊತ್ತಿಲ್ಲ, ಅದನ್ನ ಕಂಡುಹಿಡಿಯಬೇಕು ಎಂದನು ಅಗಸ್ತ್ಯ. ಇನ್ನೊಂದು ವಿಷಯ ಏನಂದ್ರೆ, ಹೊರಗಿನಿಂದ ಪಾಳು ಮನೆ ಥರ ಕಾಣೋ ಈ ಮನೆ ಒಳಗೆ ಹೋದ್ರೆ ಯಾವ ಅರಮನೆಗೂ ಕಡಿಮೆ ಇಲ್ಲ. ಇದರ ಒಳಗೆ ಯಾರೂ ಹೋಗ್ಬಾರ್ದು ಅಂತ ಈ ರೀತಿ ಮಾಡಿದ್ದಾರೆ. ನೋಡಿದವ್ರಿಗೆ ಈ ಮನೆ ಭಯ ಹುಟ್ಟಿಸುವ ರೀತಿ ಕಾಣಲಿ, ಮನೆಯ ಒಳಗೆ ಯಾರು ಹೋಗದೇ ಇರಲಿ ಅಂತ ಎಂದನು ಅಗಸ್ತ್ಯ. ಇದರಿಂದ ಅವ್ರಿಗೇನು ಲಾಭ ಕೇಳಿದನು ಆನಂದ್. ಮನೆಯ ಒಳಗೆ ಯಾರು ಹೋಗ್ಲಿಲ್ಲ ಅಂದರೆ ಅವ್ರ ಕೆಲಸ ಸುಗಮ, ಯಾರೂ ಸಹ ಅವರು ಮಾಡೋ ಕೆಲಸ ತಿಳ್ಕೊಳ್ಳೋಕ್ಕಾಗಲ್ಲ, ಹಾಗೆ ತಡೆಯೋಕ್ಕೂ ಆಗಲ್ಲ ಎಂದನು ಚೇತನ್. ಎಂತಹ ಜನ ಇವರು ಎಂದನು ಆನಂದ್. ಸರಿ ಬನ್ನಿ ಹೋಗೋಣ, ಜಾಸ್ತಿ ಹೊತ್ತು ಇಲ್ಲಿ ಇದ್ರೆ ಯಾರಿಗಾದರೂ ಅನುಮಾನ ಬರಬಹುದು ಎಂದನು ಅಗಸ್ತ್ಯ. ಮೂವರೂ ಅಲ್ಲಿಂದ ಹೊರಟರು. ಇತ್ತ ಮನೆಯ ಒಳಗೆ ಬಂದ ಆ ವ್ಯಕ್ತಿ ಮಂತ್ರವಾದಿಯಾಗಿದ್ದನು. ತನ್ನ ಕೋಣೆಗೆ ಹೋದ ಮಂತ್ರವಾದಿಗೆ ಯಾರೋ ತನ್ನ ಕೋಣೆಗೆ ಬಂದು ಹೋಗಿರುವ ಅನುಮಾನ ಬರುತ್ತದೆ. ಏನಿದು, ನಾನು ರೂಮ್ ಡೋರ್ ಲಾಕ್ ಮಾಡಿ ಹೋಗಿದ್ದೆ, ಈಗ ಓಪನ್ ಆಗಿದೆ. ಮೇನ್ ಡೋರ್ ಕೂಡ ಕ್ಲೋಸ್ ಆಗಿತ್ತು, ಈಗ ನೋಡಿದ್ರೆ ಅದೂ ಕೂಡ ಓಪನ್ ಆಗಿದೆ. ಯಾರೋ ಶೂ ಹಾಕಿ ಒಳಗೆ ಬಂದಿದ್ದಾರೆ ಎಂದು ಅಲ್ಲಿದ್ದ ಶೂನ ಗುರುತು ನೋಡಿ ಹೇಳಿದನು ಮಂತ್ರವಾದಿ. ಹಾಗೆ ಕ್ಯಾಲೆಂಡರ್ ಮೇಲೆ ಯಾವುದೋ ಕಲೆ ಕಂಡ ಮಂತ್ರವಾದಿ, ನಾನು ಅನ್ಕೊಂಡಿದ್ದು ನಿಜ, ಯಾರೋ ಬಂದು ಹೋಗಿದ್ದಾರೆ, ಯಾರಿರಬಹುದು? ಒಂದು ವೇಳೆ ಆ ಚಂದ್ರಶೇಖರ್ ಮತ್ತೆ ಅವನ ಫ್ರೆಂಡ್ ಏನಾದರೂ ಬಂದಿರಬಹುದಾ? ಬಂದರೆ ನನಗೆ ಹೇಳಿ ಬರ್ತಿದ್ರು, ಹೇಳ್ದೇನೆ ಬರೋದಕ್ಕೆ ಹೇಗೆ ಸಾಧ್ಯ? ಯಾವುದಕ್ಕೂ ಒಂದು ಸಲ ನಿಶ್ಚಿತ ಮಾಡಿಕೊಳ್ಳುವುದು ಒಳ್ಳೆಯದು ಎಂದು ಚಂದ್ರಶೇಖರ್ಗೆ ಕರೆ ಮಾಡಿದನು. ಕರೆ ಸ್ವೀಕರಿಸಿದ ಚಂದ್ರಶೇಖರ್, ಹಲೋ ಗುರುಗಳೇ, ಏನ್ ದಿಢೀರಂತ ಫೋನ್ ಮಾಡಿದ್ದೀರಾ, ಏನ್ ವಿಷಯ ಎಂದು ಕೇಳಿದನು. ನೀನು ಮತ್ತೆ ನಿನ್ನ ಸ್ನೇಹಿತ ನನ್ನ ಕೋಣೆಗೆ ಬಂದಿರುವಿರಾ ಎಂದು ಕೇಳಿದನು ಮಂತ್ರವಾದಿ. ನಾವಾ? ಇಲ್ವಲ್ಲ, ನಿನ್ನೆ ನಿಮ್ ಜೊತೆ ಬಂದಿದ್ದೇ ಕೊನೆ, ಯಾಕೆ ಗುರುಗಳೇ ಕೇಳಿದನು ಚಂದ್ರಶೇಖರ್.
ನನ್ನ ಕೋಣೆಗೆ ಯಾರದ್ದೋ ಪ್ರವೇಶವಾಗಿದೆ. ಅವರು ಇಲ್ಲಿ ನಡೆದಿರುವುದನ್ನೆಲ್ಲ ನೋಡಿ ಹೋಗಿದ್ದಾರೆ. ನಮ್ಮಿಂದ ವಿಷಯ ತಿಳಿದುಕೊಳ್ಳಲು ಮುಂದಾಗಿದ್ದಾರೆ ಎಂದನು ಮಂತ್ರವಾದಿ. ಏನ್ ಹೇಳ್ತಾ ಇದ್ದೀರಾ ಗುರುಗಳೇ? ಗಾಬರಿಯಿಂದ ಕೇಳಿದನು ಚಂದ್ರಶೇಖರ್. ಚಂದ್ರಶೇಖರ್ ಗಾಬರಿಯನ್ನು ಅಲ್ಲೇ ಇದ್ದ ಹರ್ಷವರ್ಧನ್ ನೋಡಿ, ಯಾಕೋ ಚಂದ್ರ, ಏನಾಯ್ತು, ಯಾರ್ದು ಫೋನ್ ಎಂದು ಕೇಳಿದನು. ಅದು ಗುರುಗಳು ಎಂದನು ಚಂದ್ರಶೇಖರ್. ಏನ್ ವಿಷಯ, ಯಾಕೆ ಗಾಬರಿ ಆಗಿದೆಯಾ, ಅಂತಹದ್ದು ಏನಾಯ್ತು ಎಂದು ಕೇಳಿದನು ಹರ್ಷವರ್ಧನ್. ಗುರುಗಳ ಮನೆಗೆ ಯಾರೋ ಹೋಗಿ ಅಲ್ಲಿ ನಡೆದಿರೋನ್ನೆಲ್ಲ ನೋಡಿದ್ದಾರೆ ಎಂದನು ಚಂದ್ರಶೇಖರ್. ಏನ್ ಹೇಳ್ತಾ ಇದೀಯ ನೀನು, ಯಾರು ಹೋಗಿರೋದು ಎಂದು ಕೇಳಿದನು ಹರ್ಷವರ್ಧನ್. ಗೊತ್ತಿಲ್ಲ, ಕೇಳ್ತಾ ಇದ್ದೀನಿ ಇರು ಎಂದು ಹರ್ಷವರ್ಧನ್ಗೆ ಹೇಳಿದ ಚಂದ್ರಶೇಖರ್, ಗುರುಗಳೇ ಮುಂದುವರಿಸಿ, ಇವಾಗ ಏನ್ ಮಾಡೋದು ಎಂದು ಕೇಳಿದನು. ಅವರು ಯಾರು ಅಂತ ಮೊದಲು ಕಂಡು ಹಿಡಿಯಿರಿ, ಅವರ ಉದ್ದೇಶ ಏನು ಅಂತ ತಿಳ್ಕೊಳ್ಳಿ, ಮುಂದಿನದ್ದು ಆಮೇಲೆ ನೋಡೋಣ. ನನಗನಿಸುವ ಪ್ರಕಾರ ಯಾರೋ ಇದಕ್ಕೆ ಸಂಬಂಧಪಟ್ಟ ವ್ಯಕ್ತಿಯೇ ಬಂದು ಹೋಗಿರಬಹುದು ಎಂದು ಹೇಳಿ ಕರೆ ನಿಷ್ಕ್ರಿಯಗೊಳಿಸಿದನು ಮಂತ್ರವಾದಿ. ಚಂದ್ರಶೇಖರ್ ಬೇಸರದಿಂದ ಫೋನ್ ಇಟ್ಟಿದ್ದನ್ನು ನೋಡಿ ಹರ್ಷವರ್ಧನ್, ಯಾರು ಅಂತ ಗೊತ್ತಾಯ್ತಾ ಎಂದು ಕೇಳಿದನು. ಇಲ್ಲ ಎಂದು ಉತ್ತರಿಸಿದನು ಚಂದ್ರಶೇಖರ್. ಈಗ ಏನ್ ಮಾಡೋದು ಕೇಳಿದನು ಹರ್ಷವರ್ಧನ್. ಮಾಡೋದೇನಿದೆ, ಎಲ್ಲ ಮುಗೀತು. ಛೇ, ನಮ್ಮ ಪ್ಲ್ಯಾನ್ಗೆ ಪದೇ ಪದೇ ಒಂದೊಂದು ವಿಘ್ನ ಬರ್ತಿದೆ. ಈಗ ಇದನ್ನ ಸುಮ್ಮನೆ ಬಿಟ್ಟರೆ ನಮಗೇ ಸಂಕಷ್ಟ ತಪ್ಪಿದ್ದಲ್ಲ. ಆದಷ್ಟು ಬೇಗ ಅವರು ಯಾರು ಅಂತ ಕಂಡುಹಿಡಿಯಬೇಕು ಎಂದನು ಚಂದ್ರಶೇಖರ್. ಹೇಗೆ ಕಂಡುಹಿಡಿಯೋದು ಕೇಳಿದನು ಹರ್ಷವರ್ಧನ್. ಕಂಡುಹಿಡ್ತೀನಿ, ಆದಷ್ಟು ಬೇಗ ಕಂಡು ಹಿಡಿಯುತ್ತೀನಿ. ನನಗೆ ಈ ವಿಷಯದಲ್ಲಿ ಸಹಾಯ ಮಾಡ್ತೀಯಾ ಕೇಳಿದನು ಚಂದ್ರಶೇಖರ್. ಅಫ್ಕೋರ್ಸ್ ಚಂದ್ರು, ಮಾಡ್ತೀನಿ ಎಂದನು ಹರ್ಷವರ್ಧನ್. ಆ ಜಾಗದಲ್ಲಿ ಯಾರೇ ಇದ್ರೂ ಹಿಂಜರಿಯಲ್ವಾ ಕೇಳಿದನು ಚಂದ್ರಶೇಖರ್. ಯಾರೇ ಇದ್ರೂ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಎಂದನು ಹರ್ಷವರ್ಧನ್. ನಿನ್ನ ಮಗ ಇದ್ರೂ ಹೆಲ್ಪ್ ಮಾಡ್ತೀಯಾ ಎಂದು ಕೇಳಿದನು ಚಂದ್ರಶೇಖರ್. ಚಂದ್ರು ಎಂದು ಮಗನ ಬಾಂಧವ್ಯದಿಂದ ಕೇಳಿದನು ಹರ್ಷವರ್ಧನ್. ಹೇಳು ಹರ್ಷ, ಆ ಜಾಗದಲ್ಲಿ ನಿನ್ನ ಮಗ ಇದ್ರೂ ಹೆಲ್ಪ್ ಮಾಡ್ತೀಯಾ ಎಂದು ಪುನಃ ಕೇಳಿದನು ಚಂದ್ರಶೇಖರ್. ಹರ್ಷವರ್ಧನ್ ಉತ್ತರಿಸಲಿಲ್ಲ. ಮಾತು ಮುಂದುವರಿಸಿದ ಚಂದ್ರಶೇಖರ್, ನನಗೆ ಗೊತ್ತು ನೀನಿದಕ್ಕೆ ಒಪ್ಪಿಕೊಳ್ಳಲ್ಲ ಅಂತ, ಆದರೂ ನೀನು ನನಗೆ ಸಹಾಯ ಮಾಡೇ ಮಾಡ್ತೀಯ. ಕಾರಣ ಏನು ಅಂತ ನಿನಗೂ ಚೆನ್ನಾಗಿ ಗೊತ್ತು ಎಂದು ಒಗಟಿನಂತೆ ಉತ್ತರಿಸಿದನು ಚಂದ್ರಶೇಖರ್. ಚಂದ್ರಶೇಖರ್ ಮಾತು ಹರ್ಷವರ್ಧನ್ಗೆ ತಾನು ಮಾಡಿದ ತಪ್ಪಿನ ನೆನಪಾಗುವಂತೆ ಮಾಡಿತು.